ನಮಸ್ತೆ ವೀಕ್ಷಕರೇ, ನಕ್ಷತ್ರ ವಾಣಿ ಜ್ಯೋತಿಷ್ಯಾಲಯ ಮತ್ತು ವಾಸ್ತು ವಿಜ್ಞಾನ ಕೇಂದ್ರಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಷಯ ಈಗಾಗಲೇ ತಮ್ಮನೈಲ್ ನೋಡಿ ನಿಮ್ಗೆ ತಿಳಿದಿದೆ. ಮೂರನೇ ಮನೆಯ ಮಹತ್ವ ಮತ್ತು ಪ್ರಾಮುಖ್ಯತೆ ಏನು ಅಂತ ಈ ದಿನ ನಾವು ತಿಳ್ಕೊಳ್ಳೋಣ. ವೀಕ್ಷಕರೇ, ನಿಮ್ಮ ಜನ್ಮ ಕುಂಡಲಿಯಲ್ಲಿ ಲಗ್ನದಿಂದ ಒಂದು ಎರಡು ಮೂರು ಈ ಮೂರನೇ ಮನೆಯಲ್ಲಿ ಒಂಬತ್ತು ಗ್ರಹಗಳಲ್ಲಿ ಯಾವುದೇ ಗ್ರಹಗಳಿದ್ದರೂ ಸರಿ, ಈ ಒಂದು ನಾನು ಹೇಳುವಂಥ ವಿಚಾರಗಳೆಲ್ಲ ಅನ್ವಯಿಸುತ್ತೆ. ಹೆಚ್ಚು ಗ್ರಹಗಳು ಇದ್ದಷ್ಟು ಅದರ ವೆಯ್ಟೇಜ್ ಜಾಸ್ತಿ ಆಗುತ್ತೆ. ಓಕೆನಾ? ಇಲ್ಲಿ ಗ್ರಹಕಾರಕತ್ವಕ್ಕಿಂತ ಭಾವಕಾರಕತ್ವ ತುಂಬ ಎಫೆಕ್ಟ್ ಮಾಡುತ್ತೆ. ಗ್ರಹಕಾರಕತ್ವ ಏನು ಮಾಡುತ್ತೆ ಗೊತ್ತಾ? ಬರೀ ಮೂವತ್ತು ಪರ್ಸೆಂಟು ಎಫೆಕ್ಟ್ ಮಾಡುತ್ತೆ. ಹಂಗಂದರೆ ಅದು ಜಸ್ಟ್ ಗುಣಲಕ್ಷಣಗಳನ್ನು ಕೊಡುತ್ತೆ. ಭಾವಕಾರಕತ್ವ ಎಪ್ಪತ್ತು ಪರ್ಸೆಂಟ್ ಎಫೆಕ್ಟ್ ಮಾಡುತ್ತೆ. ಅದರಿಂದ ಭಾವಕಾರಕತ್ವಕ್ಕೆ ನೀವು ಹೆಚ್ಚಿನ ಪ್ರಾಮುಖ್ಯತೆ ಕೊಡಬೇಕು. ಮೂರನೇ ಮನೆ ಏನು ಹೇಳುತ್ತೆ ಅಂತ ನೋಡೋಣ ಬನ್ನಿ ವೀಕ್ಷಕರೇ. ಮೂರನೇ ಮನೆ ಬಂದು ಹೆಚ್ಚಿನ ಪ್ರಯತ್ನ. ಮೂರನೇ ಮನೆಯಲ್ಲಿ ಏನಾದರೂ ಜಾಸ್ತಿ ಗ್ರಹಗಳಿದ್ದರೆ ಅವರು ತುಂಬ ಎಫರ್ಟ್ ಆಗ್ತಾ ಇರ್ತಾರೆ, ಜಾಸ್ತಿ ಪ್ರಯತ್ನ ಮಾಡಬೇಕು. ಅಷ್ಟು ಸುಲಭವಾಗಿ ಅವರು ಸಕ್ಸಸ್ ಆಗಲ್ಲ, ತುಂಬ ಪ್ರಯತ್ನ ಪಡ್ತಾನೇ ಇರ್ತಾರೆ. ಅದನ್ನು ಎಫರ್ಟ್ ಮನೆ ಅಂತ ನಾವು ಕರಿಬೋದು. ಓಕೆನಾ ವೀಕ್ಷಕರೇ? ನೆಕ್ಸ್ಟು ಯೂಟ್ಯೂಬು, ಈಗಿನ ಟ್ರೆಂಡು ಎಲ್ಲರೂ ಯೂಟ್ಯೂಬ್ ಮಾಡ್ತಾರೆ, ರೀಲ್ಸ್ ಮಾಡ್ತಾರೆ, ಇನ್ಸ್ಟಾಗ್ರಾಮು ಅದು ಇದು ಎಲ್ಲ ಮಾಡ್ತಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಇದು ಮಾಡ್ತಾರಲ್ವ, ಅವರಿಗೆಲ್ಲ ಮೂರನೇ ಮನೆ ಸ್ಟ್ರಾಂಗ್ ಇರುತ್ತೆ. ಸ್ಟ್ರಾಂಗ್ ಅಂದರೆ ಇಷ್ಟೇ, ಅಲ್ಲಿ ಗ್ರಹಗಳು ಜಾಸ್ತಿ ಇರ್ತವೆ. ಓಕೆನಾ? ಆವಾಗ ವೆಯ್ಟೇಜ್ ಜಾಸ್ತಿ ತೊಗೊಂಡಿರ್ತದೆ. ಆ ಕೆಲಸನ ಅವರು ಆಸಕ್ತಿಯಿಂದ ಇಷ್ಟಪಟ್ಟು ಮಾಡ್ತಾರೆ, ಅದರಲ್ಲಿ ಸ್ವಲ್ಪ ಸಕ್ಸಸ್ ಆಗ್ತಾ ಇರ್ತಾರೆ. ಓಕೆನಾ ವೀಕ್ಷಕರೇ? ನೆಕ್ಸ್ಟು ಮೂರನೇ ಮನೆಯ ವಿಚಾರವಾಗಿ ಬರವಣಿಗೆ. ಅವರು ಬರವಣಿಗೆಗೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಅವ್ರು ಬರೆಯೋ ಬರವಣಿಗೆ ತುಂಬ ಚೆನ್ನಾಗಿರ್ತದೆ. ಬರವಣಿಗೆಗೆ ಹೆಚ್ಚು ಆದ್ಯತೆಯನ್ನು ಅವರು ಕೊಡ್ತಾರೆ. ಮತ್ತು ಧೈರ್ಯ ಅನ್ನೋದು ಅವ್ರಿಗೆ ತುಂಬ ಚೆನ್ನಾಗಿರ್ತದೆ. ಈ ಧೈರ್ಯ ಅನ್ನೋ ವಿಚಾರಕ್ಕೆ ಒಂದು ಉದಾಹರಣೆ ಕೊಟ್ಟು ನಿಮ್ಗೆ ಹೇಳ್ತೀನಿ. ಈಗ ನಿಮ್ಗೆ ಗೊತ್ತು, ಲೇಖನೆ ಖಡ್ಗಕ್ಕಿಂತ ಹರಿತ ಅಂತ ನೀವು ಕೇಳಿದ್ದೀರ ಅಲ್ವಾ? ಅದೇ ತರಹ ಇಲ್ಲಿ ಏನು ಮಾಡ್ತಾರೆ, ಈ ಮೂರನೇ ಮನೆ ಅಂತಂದ್ರೇ ಬರವಣಿಗೆ, ಆಮೇಲೆ ಪತ್ರಕರ್ತರು, ಪತ್ರಿಕಾ ಸಂಪಾದಕರು, ಇವರೆಲ್ಲ ಜರ್ನಲಿಸಮು, ಇವರೆಲ್ಲ ಇದರೊಳಗಡೆ ಬಂದ್ಬಿಡ್ತಾರೆ. ಓಕೆನಾ? ಅವ್ರಿಗೆ ತುಂಬ ಧೈರ್ಯ ಇರ್ತದೆ. ಅವರು ಏನೇ ಒಂದನ್ನು ಒಂದು ಸತ್ಯನ ಹೊರ ತೆಗೆದು ಆರಾಮಾಗಿ ಅವ್ರು ಹೇಳ್ಬಿಡ್ತಾರೆ ಈ ಸಮಾಜಕ್ಕೆ, ಹೆದರ್ಕೊಳ್ಳಲ್ಲ ಅವರು, ಧೈರ್ಯದಿಂದ ಮುನ್ನುಗ್ಗಿ ಅವ್ರು ಬರೀತಾರೆ. ಓಕೆನಾ? ಅದಕ್ಕೊಂದು ಉದಾಹರಣೆ ಜಾತಕ ನಾನು ತೊಗೊಂಡಿದ್ದೀನಿ ನೋಡಿ. ರವಿ ಬೆಳಗೆರೆಯವ್ರದ್ದು ಜಾತಕ ಇದು. ರವಿ ಬೆಳಗೆಯವ್ರ ಜ ಬೆಳಗೆರೆಯವರ ಜಾತಕದಲ್ಲಿ ನೋಡಿ, ಅವರ ಟೈಮಿಂಗ್ಸು ಎಲ್ಲ ಹಾಕ್ಕೊಂಡಿದ್ದೀನಿ. ಲಗ್ನದಿಂದ ಒಂದು ಎರಡು ಮೂರು, ಮೂರನೇ ಮನೆಯಲ್ಲಿ ಕುಜ, ಚಂದ್ರ, ಶುಕ್ರ ಮೂರು ಗ್ರಹಗಳಿದೆ. ವೆಯ್ಟೇಜ್ ಜಾಸ್ತಿ ತೊಗೊಂಡೈತೆ. ಅದಕ್ಕೆ ಅವರು ಪತ್ರಿಕಾ ಸಂಪಾದಕರಾಗಿದ್ದರು ಮತ್ತು ಹಲವಾರು ಪುಸ್ತಕಗಳನ್ನು ಬರೆದಿದ್ದಾರೆ ಮತ್ತು ಅವ್ರು ಭಾಷಣನೂ ಮಾಡಿದ್ದಾರೆ. ಓಕೆನಾ? ಅದರಿಂದ ಭಾಷಣ ಮಾಡೋದು ಮತ್ತು ಪತ್ರಿಕೆಗಳು ಬರೆಯೋದು, ಆರ್ಟಿಕಲ್ಸ್ ಬರೆಯೋದು, ಕತೆ, ಕವನ, ಕಾದಂಬರಿ ಏನಾದರೂ ತಗೊಳ್ಳಿ, ಅದನ್ನೆಲ್ಲನೂ ಮೂರನೇ ಮನೆಯೇ ಕೊಡೋದು. ಓಕೆನಾ? ಇಲ್ಲಿ ಒಂದು ವಿಶೇಷತೆ ಏನಿದೆ, ಧೈರ್ಯ ಅಂತ ನಾನು ಹೇಳಿದ್ನಲ್ಲ, ಈ ರವಿ ಬೆಳಗೆರೆಯವ್ರದ್ದು ಏನಾಯಿತು ಗೊತ್ತಾ? ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ದೇವೇಗೌಡರು ಈ ದೇಶದ ಪ್ರಧಾನಿಯಾಗಿ ಆಯ್ಕೆಯಾದರು. ಆಯ್ಕೆ ಆಯ್ತಿದ್ದಂಗೆ ಅವರೇನು ಮಾಡಿದ್ರು, ಡೀಸೆಲ್ ರೇಟ್ನ ಜಾಸ್ತಿ ಮಾಡಿಬಿಟ್ರು. ಓಕೆನಾ? ಆವಾಗ ರವಿ ಬೆಳಗೆರೆಯವರಿಗೆ ಮೂವತ್ತೆಂಟು ವರ್ಷ. ಅವರು ಯಾವುದೋ ಒಂದು ಸಾಮಾನ್ಯ ದಿನಪತ್ರಿಕೆಯಲ್ಲಿ ಪತ್ರಿಕಾ ಸಂಪಾದಕರಾಗಿ ಕೆಲಸವನ್ನು ನಿರ್ವಹಿಸ್ ನಿರ್ವಹಿಸ್ತಾ ಇದ್ರು. ಅವ್ರೇನು ಮಾಡಿದ್ರು, ಡೀಸೆಲ್ ರೇಟ್ ಜಾಸ್ತಿ ಮಾಡಿಬಿಟ್ರಲ್ಲ ಪ್ರಧಾನಿಯವರು, ದೇವೇಗೌಡರು ಪ್ರಧಾನಿ ಆದ ತಕ್ಷಣ ಡೀಸೆಲ್ ರೇಟ್ ಜಾಸ್ತಿ ಮಾಡಿದ್ರಲ್ಲ, ಅವ್ರೇನು ಹೇಳಿದ್ರು, ಹಚ್ಚದಲ್ಲೋ ಗೌಡ ಡೀಸೆಲ್ಗೆ ಬೆಂಕಿನ ಅಂತ ಹೆಡ್ಲೈನ್ಸ್ ಹಾಕ್ಬಿಟ್ಟು ಒಂದು ದಿನಪತ್ರಿಕೆ ಪ್ರಕಟಣೆ ಮಾಡಿಬಿಟ್ರು. ಅದೇನಾಗೋಯ್ತು, ಎಲ್ಲರಿಗೂ ವಿಸ್ಮಯ ಆಗೋಯ್ತು. ಒಬ್ಬ ಸಾಮಾನ್ಯ ಪತ್ರಕರ್ತ ಪ್ರಧಾನಿ, ದೇಶದ ಪ್ರಧಾನಿ ವಿರುದ್ಧ ಹಿಂಗೆ ಬರೆದಿದ್ದಾನಲ್ಲ, ಯಾರು ಇವನು, ಏನು ಕತೆ ಅಂತ. ಆವಾಗ ರವಿ ಬೆಳಗೆರೆ ಈ ಥರ ಅಂತ ಅವ್ರದ್ದು ಆವ ಆವಾಗಿಂದ ಅವರು ಫೇಮಸ್ ಆಯ್ತಾ ಬಂದರು. ಅವ್ರ ಪುಸ್ತಕಗಳು ಜಾಸ್ತಿ ಸೇಲ್ ಆಯಿತು, ಜಾಸ್ತಿ ಅವರು ಹೆಸರುವಾಸಿಯಾಗಿ ಮಾಡೋಕ್ಕೆ ಶುರು ಮಾಡಿದ್ರು. ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಧೈರ್ಯ ಅನ್ನೋದು ಚೆನ್ನಾಗಿರ್ತದೆ, ಅವ್ರು ಯಾವುದಕ್ಕೂ ಅಂಜಲ್ಲ, ಮುನ್ನುಗ್ತಾರೆ ಮೂರನೇ ಮನೆಯಲ್ಲಿ ಜಾಸ್ತಿ ಗ್ರಹಗಳಿದ್ದರೆ. ಓಕೆನಾ? ನೆಕ್ಸ್ಟು ತ್ರಾಣ. ತ್ರಾಣ ಅಂತಂದರೆ ಅವರು ಯಾವುದೇ ಒಂದು ಅವ್ರಿಗೆ ಅನಾರೋಗ್ಯ ಆಗಿರಲಿ ಅಥವಾ ಆಸ್ಪತ್ರೆಯಲ್ಲೇ ಇರಲಿ, ಅವರು ಹೋಪ್ನ ಅವ್ರು ಕಳ್ಕೊಳ್ಳಲ್ಲ, ಒಂದು ಹೋಪ್ನ ಇಟ್ಕೊಂಡಿರ್ತಾರೆ. ಅವ್ರಿಗೆ ತ್ರಾಣ ಅನ್ನೋದಿರೋ ಫುಲ್ ಅವರು ಏನಂತಾರೆ ನಿರಾಶಾವಾದಿಗಳಾಗಲ್ಲ. ಓಕೆನಾ? ಅವ್ರಿಗೆ ತ್ರಾಣ ಅನ್ನೋದು ಇದ್ದೇ ಇರುತ್ತದೆ. ಮತ್ತು ಈ ಮೂರನೇ ಮನೆ ಏನು ಗೊತ್ತಾ, ಇಲ್ಲಿ ಇದು ಇದಾದಮೇಲೆ ನಾಲ್ಕನೇ ಮನೆ ಬರುತ್ತೆ. ನಾಲ್ಕನೇ ಮನೆ ಬಂದು ಮನೆ ಮತ್ತು ಜಮೀನು, ಸೈಟು, ಆಸ್ತಿಯನ್ನು ಸೂಚಿಸುತ್ತೆ. ಅದಕ್ಕೆ ಹಿಂದಿನ ಭಾವ ಇಲ್ಲಿಂದ ಲೆಕ್ಕ ಹಾಕೊಂಡು ಬಂದಾಗ ಮೂರನೇ ಮನೆ ನಾಲ್ಕನೇ ಮನೆಗೆ ಹನ್ನೆರಡನೇ ಮನೆಯಾಗಿ ಬರುತ್ತದೆ. ಆದ್ದರಿಂದ ಈ ಮೂರನೇ ಮನೆ ಏನು ಮಾಡ್ತದೆ, ಆಸ್ತಿ ಕಳೆದುಕೊಳ್ಳುವಿಕೆ. ಅವರು ಆಸ್ತಿನ ಜಾಸ್ತಿ, ಅವ್ರ ಆಸ್ತಿ ಸಂಪಾದನೆ ಮಾಡಬೇಕು ಅಂತ ಆಸೆ ಬೀಳಲ್ಲ, ಆಸ್ತಿ ಸಂಪಾದನೆನೂ ಮಾಡೋಕೆ ಅವ್ರು ಜಾಸ್ತಿ ಅವ್ರ ಮೈಂಡೇ ಇರಲ್ಲ. ಆದರೆ ಇರೋ ಆಸ್ತಿನೂ ಅವ್ರು ಕಳ್ಕೊತಾರೆ. ಯಾವಾಗ ಮೂರನೇ ಮನೆಯಲ್ಲಿ ಕುಳಿತಿರುವ ಗ್ರಹಗಳ ದಶಾಭುಕ್ತಿ ಬಂದಾಗ ಅವರು ಮನೇನ ಮಾರ್ಕೊತಾರೆ, ಸೈಟ್ನ ಮಾರ್ಕೊತಾರೆ, ಜಮೀನನ್ನ ಮಾರ್ಕೊತಾರೆ. ಸೊ ಅದರಿಂದ ಅವ್ರಿಗೆ ಆಸ್ತಿನ ಕಳ್ಕೊತಾರೆ. ಅದೊಂದು ಮೈನಸ್ ಪಾಯಿಂಟು, ಏನು ಮಾಡೋಕ್ಕಾಗಲ್ಲ. ಓಕೆ, ನೆಕ್ಸ್ಟು ಮನಸ್ಸಿನ ಗೊಂದಲ. ಮೂರನೇ ಮನೆಯಲ್ಲಿ ಜಾಸ್ತಿ ಗ್ರಹಗಳಿದ್ದರೆ ಮನಸ್ಸು ಅವ್ರಿಗೆ ಸಿಕ್ಕಾಪಟ್ಟೆ ಗೊಂದಲ. ಮೂರನೇ ಮನೆ ಅಂದ್ರೇ ಒಂಥರ ಫಿಫ್ಟಿ ಫಿಫ್ಟಿ ಅಂತ ತಗೊಳ್ಳಿ, ಅದು ಒಳ್ಳೆಯದು ಅಲ್ಲ, ಈ ಕಡೆ ಕೆಟ್ಟದ್ದು ಅಲ್ಲ, ಒಂಥರ ಮೀಡಿಯಮ್ ಅದು. ಅದರಿಂದ ಅವ್ರಿಗೆ ಅದು ಮಾಡಬೇಕಾ ಇದು ಮಾಡಬೇಕಾ ಅನ್ನೋದು ಕನ್ಫ್ಯೂಷನ್ ಜಾಸ್ತಿ ಇರ್ತದೆ. ಮನಸ್ಸಿನಲ್ಲಿ ಜಾಸ್ತಿ ಗೊಂದಲ ಅನ್ನೋದು ಇದ್ದೇ ಇರುತ್ತದೆ. ಮತ್ತು ಉಪಜಯ ಸ್ಥಾನ. ಉಪಜಯ ಸ್ಥಾನ ಅಂದರೆ ಈ ಮೂರನೇ ಮನೆಯಲ್ಲಿ ಗ್ರಹಗಳು ಜಾಸ್ತಿ ಇದ್ದಾಗ ಅವ್ರ ಜಾತಕದಲ್ಲಿ ಅವರು ಈಸಿಯಾಗಿ ಗೆಲ್ಲಲ್ಲ, ತುಂಬ ಎಫರ್ಟ್ ಹಾಕಿ ನಿಧಾನಕ್ಕೆ ಸ್ಲೋ ಆಗಿ ಗೆಲ್ತಾರೆ. ಅದರಿಂದ ಉಪಜಯ ಸ್ಥಾನ ಅಂತ ತೊಗೊಂಡಿದ್ದಾರೆ. ಓಕೆನಾ ವೀಕ್ಷಕರೇ? ನೆಕ್ಸ್ಟು ಈ ಮೂರನೇ ಮನೆಗೆ ಮನೆದು ಉದ್ಯೋಗ ಏನೇನು ಮಾಡಬಹುದು ಅಂತ ನಾವು ಈಗ ನೋಡೋಣ. ಕಮಿಷನ್ ಏಜೆಂಟ್ಗಳು, ಎನಿ ಕಮಿಷನು ಆಯಿತಾ, ಅವರಿಗೆ ಇಷ್ಟು ಇಷ್ಟು ಮಾರಿದ್ರೆ ಇಷ್ಟು ಕಮಿಷನ್ ಸಿಗುತ್ತೆ, ಆ ಥರ ಯಾವುದಾದ್ರೂ ಸರಿ ಕಮಿಷನ್ನು ಸಿಗೋದು. ಆಮೇಲೆ ಈ ಮದುವೆ ಮದುವೆ ಬ್ರೋಕರ್ಸ್ಗಳು ನೋಡಿ, ನೆಕ್ಸ್ಟ್ ಬರ್ದಿದ್ದೀನಿ ಬ್ರೋಕರ್ಸು ದಳ್ಳಾಳಿ ಅಂತ. ಇದೇನಂದರೆ ಮದುವೆ ಬ್ರೋಕರ್ಸು ಆಗಿರ್ಬೋದು, ಎನಿ ಎನಿ ಒಂದು ವೆಹಿಕಲ್ ಡಿ ವೆಹಿಕಲ್ ದಳ್ಳಾಳಿ, ಎಲ್ಲ ಥರದ ದಲ್ಲಾಳಿಗಳು ಎಲ್ಲರೂ ಈ ಮೂರನೇ ಮನೆಗೆ ಬಂದ್ಬಿಡ್ತಾರೆ. ಓಕೆನಾ? ಅವ್ರೇನು ಮಾಡ್ತಾರೆ, ಅವರು ಓನರ್ ಹತ್ರನೂ ಮಾತಾಡ್ತಾರೆ, ಕಸ್ಟಮರ್ ಹತ್ರನೂ ಮಾತಾಡ್ತಾರೆ, ಒಂದು ಮಧ್ಯದಲ್ಲಿ ನಿಂತ್ಕೊಂಡು ವ್ಯಾಪಾರ ಮಾಡ್ತಾರೆ. ಅವರು ಏನು ಮಾಡ್ತಾರೆ, ಕಮಿಷನ್ ತೊಗೊತಾರೆ, ಸ್ಯಾಲ್ರಿ ತೊಗೊಳಲ್ಲ. ಅದರಿಂದ ಮೂರನೇ ಮನೆ ಬಂದು ಕಮಿಷನ್ ದುಡ್ಡು ಮಾತ್ರ ತಗೊಳ್ತಾರೆ ಅವರು, ಸ್ಯಾಲ್ರಿನ ತಗೊಳ್ಳಲ್ಲ. ಓಕೆನಾ ವೀಕ್ಷಕರೇ? ನೆಕ್ಸ್ಟು ಅವರಿಗೆ ಈ ಒಂದು ಕಮಿಷನ್ ಏಜೆಂಟು ಮತ್ತು ಬ್ರೋಕರು, ದಳ್ಳಾಳಿ ಇದೆಲ್ಲ ಏಳು ಮಾಡಿಸಿದ ಕ್ಷೇತ್ರಗಳು. ನಿಮಗೇನಾದರೂ ಮೂರನೇ ಮನೆಯಲ್ಲಿ ಹೆಚ್ಚು ಗ್ರಹಗಳಿದ್ದರೆ ಈ ಕ್ಷೇತ್ರವನ್ನು ಆರಿಸ್ಕೊಂಡ್ರೆ ನೀವು ತುಂಬ ಅಭಿವೃದ್ಧಿಯನ್ನು ಹೊಂದಬಹುದು. ಮತ್ತು ಸೇಲ್ಸು ಮತ್ತು ಮಾರಾಟ, ಸೇಲ್ಸು ಮತ್ತು ಮಾರಾಟಕ್ಕೆ ಅವರು ತುಂಬ ಇಷ್ಟಪಟ್ಟು ಮಾಡ್ತಾರೆ. ಸೇಲ್ಸ್ ಮಾಡಬೇಕಾದ್ರೆ ಸ್ವಲ್ಪ ಖುಷಿಯಾಗಿ ಮಾತಾಡಬೇಕು, ಬನ್ನಿ ಹಂಗೆ ಹಿಂಗೆ ಅದು ಇದು ಅಂತ ಸ್ವಲ್ಪ ಗ್ರಾಹಕರನ್ನ ಸೆಳೀಬೇಕು. ಓಕೆನಾ? ಪ್ಲಸ್ ಅಡ್ವರ್ಟೈಸ್ಮೆಂಟ್ ಎಲ್ಲ ಚೆನ್ನಾಗಿ ಕೊಡಬೇಕು. ಆ ಒಂದು ಕಲೆ ಅನ್ನೋದು ಇವ್ರಿಗೆ ತುಂಬ ಚೆನ್ನಾಗಿರುತ್ತೆ. ಈಗ ನಿಮ್ಮ ಮೊಬೈಲಲ್ಲಿ ನೋಡ್ತಾ ಇರ್ತೀರ, ರೀಲ್ಸ್ ಮಾಡ್ತಾರೆ, ಯಾವುದೋ ಒಂದು ಹೋಟ್ಲಿಗೆ ಹೋಗ್ಬಿಟ್ಟು ಇಲ್ಲಿ ಓಟು ಹೋಟ್ಲು ಊಟ ಚೆನ್ನಾಗಿದೆ, ಅಥವಾ ಒಂದು ಬಟ್ಟೆ ಅಂಗಡಿಗೆ ಹೋಗ್ಬಿಟ್ಟು ಇಲ್ಲಿ ಬಟ್ಟೆ ಚೆನ್ನಾಗಿದೆ, ಕಮ್ಮಿ ರೇಟಿಗೆ ಸಿಗುತ್ತೆ, ಕ್ವಾಲಿಟಿ ಚೆನ್ನಾಗಿದೆ, ಹಂಗೆ ಹಿಂಗೆ ಅಂತ ಸಿಕ್ಕಾಪಟ್ಟೆ ಎಕ್ಸ್ಪ್ಲೇನ್ ಮಾಡ್ತಾರೆ. That is third house. ಓಕೆನಾ? ಮೂರನೇ ಮನೆ ಸೇಲ್ಸು ಮತ್ತು ಮಾರಾಟ, ಪ್ರಚಾರ, ಇದಕ್ಕೆಲ್ಲ ಮೂರನೇ ಮನೆಯೇ ಕಾರಣ. ಮತ್ತು ನೆಟ್ವರ್ಕ್ ಮಾರ್ಕೆಟಿಂಗ್ ಅಂತ ನಾನು ಬರೆದಿದ್ದೀನಿ. ನೆಟ್ವರ್ಕ್ ಮಾರ್ಕೆಟಿಂಗ್ ಅಂದರೆ ಈಗ ನಿಮಗೆ ಗೊತ್ತಿದೆ, ಒಬ್ರನ್ನ ಸೇರಿಸಿದ್ರೆ ನೀವು ಇನ್ನೊಬ್ರನ್ನ ಸೇರಿಸಿ, ಅವ್ರು ಇನ್ನೊಬ್ರನ್ನ ಸೇರಿಸಿ, ಒಂಥರ ಚೈನ್ ಲಿಂಕ್ ಥರ ಟಿ ವಿಲಿ ಅಥವಾ ಯೂಟ್ಯೂಬಲ್ಲೆಲ್ಲ ಬರ್ತಾ ಇರ್ತಾರೆ. ನಾನು ಒಂದು ಕಾರ್ ತೊಗೊಂಡೆ, ನಾನು ಈಗ ಆರು ತಿಂಗಳಿಂದ ಕಾರ್ ತೊಗೊಂಡೆ, ನಾನು ಮನೆ ಕಟ್ಟಿದೆ, ನಾನು ಇಷ್ಟು ಜನ ಸೇರಿಸ್ದೆ, ಇದೆಲ್ಲ ನೆಟ್ವರ್ಕಿಂಗ್ ಮಾರ್ಕೆಟಿಂಗ್. ಇದೆಲ್ಲ ಮೂರನೇ ಮನೆಗೆ ಬರುತ್ತೆ. ಅವ್ರಿಗೆಲ್ಲ ಮೂರನೇ ಮನೆಯಲ್ಲಿ ಜಾಸ್ತಿ ಗ್ರಹಗಳು ಕುಂತಿರ್ತದೆ, ಅದಕ್ಕೆ ಅವರು ಆ ಕೆಲಸವನ್ನು ಮಾಡ್ತಾರೆ. ಸರಿನಾ ವೀಕ್ಷಕರೇ? ನೆಕ್ಸ್ಟು ಜರ್ನಲಿಸಮು. ಫಸ್ಟ್ ಹೇಳಿದ್ದೀನಿ, ಪತ್ರಿಕರ್ತರು ಮತ್ತು ಜಾಹೀರಾತನ್ನ ಇದು ಮಾಡೋರು, ಟಿ ವಿನಲ್ಲಿ ಬಂದು ಟಿ ವಿನಲ್ಲಿ ಬಂದು ಮಾತಾಡೋವಂಥವ್ರು, ಇವರೆಲ್ಲರೂ ಬಂದು ಜರ್ನಲಿಸಮ್ನು ಬರ್ತಾರೆ, ಪತ್ರಕರ್ತರು ಇವರೆಲ್ಲ ಜರ್ನಲಿಸಮ್ಗೆ ಬರ್ತಾರೆ. ಮತ್ತು ಜಾಹೀರಾತುಗಳು, ಈಗ ಬಸ್ ಸ್ಟಾಪು, ರೈಲ್ವೆ ಸ್ಟೇಷನ್ನು, ಅಲ್ಲಿ ಇಲ್ಲಿ ಜಾಹೀರಾತುಗಳನ್ನ ಹಾಕೊಂಡಿರ್ತ ಹಾಕಿರ್ತಾರೆ. ಜಾಹೀರಾತಿಗಾಗಿ ಸಂಪರ್ಕಿಸಿ ಅಂತ ಹಾಕಿರ್ತಾರೆ, ಒಂದು ದೊಡ್ಡ ಬೋರ್ಡ್ ಇರ್ತದೆ. ಓಕೆನಾ? ಅದು ಎಲ್ಲ ಕಾರ್ಯ ಅದೆಲ್ಲ ಮೂರನೇ ಮನೆಗೆ ಬರುವಂಥದ್ದು. ಓಕೆನಾ? ನೆಕ್ಸ್ಟು ಪತ್ರಕರ್ತರು, ಈಗಾಗಲೇ ಹೇಳಿದ್ದೀನಿ ನಿಮಗೆ, ಸ್ಕ್ರಿಪ್ಟ್ ರೈಟರು, ಕತೆ ಬರಹಗಾರ, ಪುಸ್ತಕ ಬರಹಗಾರ, ಆ ಥರ ಇದೆಲ್ಲ ಮೂರನೇ ಮನೆಗೆ ಬರುತ್ತೆ ವೀಕ್ಷಕರೇ.
ಇದಿಷ್ಟು ಮೂರನೇ ಮನೆಯಲ್ಲಿ ಗ್ರಹಗಳು ಇದ್ದರೆ ಈ ಫಲ ಸಿಗುತ್ತೆ. ಆ ಗ್ರಹಗಳು ದಶಾಭುಕ್ತಿನಲ್ಲಿ ಬರಬೇಕು, ಆವಾಗ ಇದು ಅಪ್ಲೈ ಆಗುತ್ತೆ. ಮೂರನೇ ಮನೆ ಬಂದು ಫಿಫ್ಟಿ ಫಿಫ್ಟಿ, ಅಂದರೆ ಅರ್ಧ ಒಳ್ಳೆಯದು ಅರ್ಧ ಕೆಟ್ಟದ್ದು. ತುಂಬ ಎಫರ್ಟು ಏನೇ ಈ ಮೂರನೇ ಮನೇಲಿ ಜಾಸ್ತಿ ಗ್ರಹಗಳಿದ್ದರೆ ಆ ವ್ಯಕ್ತಿ ಎಲ್ಲನೂ ಅವನೇ ಮಾಡಬೇಕು, ಅವ್ನಿಗೆ ಸಪೋರ್ಟ್ ಯಾರೂ ಸಿಗಲ್ಲ, ಎಲ್ಲ ಎ ಟು ಝೆಡ್ ಅವನೇ ಮಾಡಬೇಕು, ಅವನೇ ನಿಂತು ನಿಂತ್ಕೊಂಡು ಹೋರಾಡಬೇಕು, ಆ ರೀತಿ ಒಂದು ಸಂದರ್ಭ ಬರುತ್ತೆ. ಅದರಿಂದ ಮತ್ತು ಸಹೋದರರ ಸ್ಥಾನ ಅಂತಲೂ ಕರೀತಾರೆ ಮೂರನೇ ಮನೆಯ. ಸಹೋದರರ ಜೊತೆ ಅವ್ರ ಸ್ನೇಹ ವಿಶ್ವಾಸ ಚೆನ್ನಾಗಿರ್ತದೆ. ಕ್ರೀಡೆಗೂ ಕ್ರೀಡೆಗೂ ಚೆನ್ನಾಗಿದೆ. ಕ್ರೀಡೆಯಲ್ಲಿ ಇವರು ಪಿ ಟಿ ಮಾಸ್ಟ್ರು ಆಗಿ ಕೆಲಸ ನಿರ್ವಹಿಸ್ಬೋದು, ಅದು ತುಂಬ ಚೆನ್ನಾಗಿ ಇವರು ಕೆಲಸ ಮಾಡುತ್ತೆ ವೀಕ್ಷಕರೇ. ಮತ್ತು ಈಗ ನಿಮಗೀಗಾಗಲೇ ನಾನು ಎರಡನೇ ವಿಡಿಯೋದಲ್ಲಿ ತಿಳಿಸಿದ್ದೀನಿ, ಸುಮಾರು ಜನ ಕಮೆಂಟ್ಸ್ ಮಾಡಿದ್ದಾರೆ. ಆದರೆ ಅಲ್ಲಿ ಒಂದು ತಿಳ್ಕೊಳ್ಳಿ, ಲಗ್ನ ನಿಮ್ಮ ಲಗ್ನ ಎಲ್ಲಿಂದ ಶುರುವಾಗಿದೆ, ಲಗ್ನದ ಡಿಗ್ರಿ ಎಲ್ಲಿಂದ ಸ್ಟಾರ್ಟ್ ಆಗಿದೆ ಮತ್ತು ಅದು ಎಲ್ಲಿ ಮುಗಿದಿದೆ, ಎರಡನೇ ಮನೆಯಲ್ಲಿರುವ ಗ್ರಹ ಯಾವ ಡಿಗ್ರಿನಲ್ಲಿ ತಗೊಂಡಿದೆ ಅಂತ ಅದನ್ನೆಲ್ಲ ಸೂಕ್ಷ್ಮವಾಗಿ ನೋಡಬೇಕು. ನಾನು ಹೇಳ್ತಾ ಇರೋದು ಜನರಲ್ಲಾಗಿ ಸಾಮಾನ್ಯವಾಗಿ ಹೇಳ್ತಾ ಇರೋದು. ಒಬ್ಬ ವ್ಯಕ್ತಿಯ ಜಾತಕವನ್ನು ನೋಡೇ ಫೈನಲಾಗಿ ಅನಲೈಸ್ ಮಾಡಬೇಕು. ಇದು ಸಾಮಾನ್ಯ ತಿಳುವಳಿಕೆ. ಮೂರನೇ ಮನೆ ಅಂದರೆ ಏನು, ಮೂರನೇ ಮನೆ ಏನು ಫಲ ಕೊಡುತ್ತೆ, ಇದನ್ನು ನಾನು ತಿಳಿಸೋ ಪ್ರಯತ್ನ ಮಾಡ್ತಾಯಿದ್ದೀನಿ. ಅದು ಆಮೇಲೆ ರೆಟ್ರೋಗ್ರೇಡ್ ಬಗ್ಗೆ ವೀಡಿಯೋ ಮಾಡಿ ಅಂತ ಒಬ್ಬರು ಹೇಳಿದ್ದಾರೆ. ಇದು ಹನ್ನೆರಡು ಸೀರೀಸ್ ಆಗೋಗ್ಬಿಡ್ಲಿ, ಈಗ ನಾನು ಮೂರನೇ ಮನೇಲಿ ಇದ್ದೀನಲ್ವಾ, ಇದೆಲ್ಲ ಹನ್ನೆರಡು ಮನೆ ಕಂಪ್ಲೀಟ್ ಆದಮೇಲೆ ರೆಟ್ರೋಗ್ರೇಡ್ ಬಗ್ಗೆ ನಾನು ಸೀರೀಸ್ ಮಾಡ್ತೀನಿ ವೀಕ್ಷಕರೇ. ಮತ್ತು ಇನ್ನೊಂದು ವಿಚಾರ ಹೇಳ್ತೀನಿ, ಇಲ್ಲೇನು ಗೊತ್ತಾ, ನಿಮ್ಮ ಜಾತಕದಲ್ಲಿ ಯಾವುದೇ ಒಂದು ಗ್ರಹ ಕೊಡೋ, ನಿಮ್ಗೇನಾದ್ರು ಒಳ್ಳೆ ಮಾಡಬೇಕು, ಒಳ್ಳೇದು ಮಾಡಬೇಕು ಅಥವಾ ಒಂದು ಮಕ್ಕಳು ಕೊಡಬೇಕು, ಮದುವೆ ಮಾಡಬೇಕು ಅಂತ ಇದ್ದರೆ ಅವ್ರು ಮದುವೆ ಮಾಡಿಸ್ತಾರೆ, ಮಕ್ಕಳು ಕೊಡ್ತಾರೆ. ಇಲ್ಲ ಮಕ್ಕಳು ಕೊಡಬಾರ್ದು, ಮದುವೆ ಮಾಡಿಸ್ಬಾರ್ದು ಅಂತ ಇದ್ದರೆ ಮಾಡಿಸಲ್ಲ. ಆದರೆ ನಿಮಗೆ ಸೆಕೆಂಡ್ ಆಪ್ಷನ್ ಇದೆ, ವಾಸ್ತು. ಜಾತಕದಲ್ಲಿ ಇಲ್ಲ ಅಂದ್ರೂ ವಾಸ್ತುವಿನ ಅಧಿದೇವತೆಗಳು ಕೊಟ್ಟುಬಿಡ್ತಾರೆ. ಅದು ಹೆಂಗೆ ಕೊಡ್ತಾರೆ ಅಂತ ನಾನು ವೀಡಿಯೋದಲ್ಲಿ ಈ ನಮ್ಮ ಚಾನಲ್ನಲ್ಲಿ ಎರಡನೇ ವೀಡಿಯೋದಲ್ಲಿದೆ, ನೀವು ತಿಳಿದಿರುವ ವಾಸ್ತುವಿನ ಸಿದ್ಧಾಂತ ನಿಜಾನ ಅಂತ ಒಂದು ವೀಡಿಯೋ ಮಾಡಿದ್ದೀನಿ. ಅದು ಇಪ್ಪತ್ತೈದು ನಿಮಿಷ ಇದೆ. ಆ ಒಂದು ನಾನು ಕೊಟ್ಟಿರೋ ಮಾಹಿತಿಯನ್ನು ಇಡೀ ಕರ್ನಾಟಕದಲ್ಲಿ ಯಾವ ವಾಸ್ತುವಿನ ತಜ್ಞನೂ ಕೊಟ್ಟಿಲ್ಲ, ಚಾಲೆಂಜ್ ಮಾಡ್ತೀನಿ ನಾನು. ನೀವು ಆ ವಿಡಿಯೋನ ನೋಡಿ, ಇಲ್ಲಿ ಕೊಡದೇ ಇರೋದು ನಿಮ್ಗೆ ಇಲ್ಲಿ ಸಿಗದೇ ಇರೋದು ವಾಸ್ತುವಿನ ಅಧಿದೇವತೆಗಳು ಕೊಡ್ತಾರೆ. ಇಷ್ಟಿಷ್ಟನ್ನು ನಾನು ಹೇಳ್ತಾ ಇದ್ದೀನಿ. ನೀವು ವಿಡಿಯೋ ನೋಡಿ, ನಿಮಗೆ ತುಂಬ ಖುಷಿಯಾಗುತ್ತೆ. ಅದನ್ನು ಅಪ್ಲೈ ಮಾಡಿ, ರಿಸಲ್ಟ್ ಅಂತೂ ಪಕ್ಕಾ ಬರುತ್ತೆ. ಓಕೆನಾ? ಇಲ್ಲಿವರೆಗೂ ನಮ್ಮ ಚಾನಲನ್ನು ನೋಡಿದ್ದಕ್ಕೆ ಧನ್ಯವಾದಗಳು ಗುರು, ಧನ್ಯವಾದಗಳು ವೀಕ್ಷಕರೇ. ಮತ್ತು ಹೊಸಬ್ರಾಗಿ ನೀವು ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. ನಮಸ್ತೆ ವೀಕ್ಷಕರೇ, ಕೃಷ್ಣ ಅರ್ಪಣಂ.